Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ದುಡ್ಡೇ ಪ್ರಪಂಚನಾ? ಆಗಲ್ಲ ಕಣೋ, ಈವಾಗಲೇ ನಾನು ಎದ್ದೇಳೋಲ್ಲ. ಹೋಗು ನೀನು, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬಾ. ನಿಂಗೇನು ಬೇರೆ ಕೆಲಸ ಇಲ್ವಾ? ಟೈಮ್ ಸರಿಯಾಗಿ ಹಾಜರಾಗ್ತೀಯಲ್ಲ, ನನಗೆ ಇನ್ನೂ ನಿದ್ದೆ ಇದೆ. ಪ್ಲೀಸ್ ಮಾರಾಯ, ನಂಗೋಸ್ಕರ ಸ್ವಲ್ಪ ಟೈಮ್ ಕೊಡು ಎಂದವಳೆ ಮತ್ತೆ ತುಂಬ ಮುಸುಕು ಹೊದ್ದು ಮಲಗಿದಳು. ಸಂಗೀತ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದರೂ ಈಗ ತುತ್ತು ಅನ್ನಕ್ಕಾಗಿ ದುಡಿಯಬೇಕು. ದೊಡ್ಡ ಕನಸಿನ ಅರಳು ಕಂಗಳ ಚೆಲುವೆ, ಅಪ್ಪ ಇಲ್ಲದ ಅನಾರೋಗ್ಯ ಪೀಡಿತ ಅಮ್ಮನ ಆರೈಕೆ ಮಾಡುತ್ತಿರುವ ಹುಡುಗಿ. ಅಣ್ಣ ಎನಿಸಿಕೊಂಡವ ಅತ್ತೆಗೆ ಬಾಲವಾಗಿ ಬೇರೆ ಊರಿಗೆ ಹೋಗಿ ಮನೆ ಮಾಡಿದ್ದ. ಪುಟ್ಟ ಸಂಗೀತ ಮನೆ ಜವಾಬ್ದಾರಿ ಜೊತೆಗೆ ಹೊರಗೂ ದುಡಿಯಬೇಕಿತ್ತು. ತಂದೆ ಇದ್ದಾಗ ಮಾಡಿದ್ದ ಒಂದು ಪುಟ್ಟ ಮನೆ ಬಿಟ್ಟರೆ ಬೇರೆ ಯಾವುದೇ ಸೌಕರ್ಯ ಇರಲಿಲ್ಲ ಅವರಿಗೆ. ಕಷ್ಟದಲ್ಲೇ ಸಾಗಿತ್ತು ಜೀವನ. ಸಂಗೀತ ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗಿ ತಾಯಿಯನ್ನು ಸಾಕುತ್ತಿದ್ದಳು. ಮುದ್ದಾದ ಹುಡುಗಿ, ಅದರಲ್ಲೂ ತುಂಬು ಯೌವನದ ಹುಡುಗಿ ಸಂಗೀತ. ಬದುಕಿಗೆ ಬಡತನವಿತ್ತೇ ಹೊರತು ದೇಹಕ್ಕೆ ತುಂಬು ಯೌವನವನ್ನು ತುಂಬಿ ಕಳಿಸಿದ್ದ ಭಗವಂತ. ಗಾರ್ಮೆಂಟ್ಸ್ನ ಎಲ್ಲ ಹುಡುಗರ ಕೆಟ್ಟ ದೃಷ್ಟಿ ಇವಳ ಮೇಲೆ. ಸಂಗೀತ ಮಾತ್ರ ಯಾರದೇ ಬೆಣ್ಣೆ ಮಾತಿಗೆ ಕರಗದೆ ತಾನಾಯಿತು ತನ್ನ ಕೆಲಸವಾಯಿತು ಎಂಬಂತೆ ಇದ್ದು ಬಿಡುತ್ತಿದ್ದಳು. ಉಡುತ್ತಿದ್ದ ಮಾಸಲು ಲಂಗ ದಾವಣಿಯಲ್ಲೇ ಅಷ್ಟು ಚಂದ ಕಾಣುತ್ತಿದ್ದಳು ಸಂಗೀತ. ಅದರಲ್ಲಿ ಒಬ್ಬ ಸುಂದರನ ಕಣ್ಣು ಮಾತ್ರ ಸದಾ ಸಂಗೀತ ಮೇಲೆ ಇರುತ್ತಿತ್ತು. ಆತ ಇವಳ ಜೊತೆಗೆ ಕೆಲಸ ಮಾಡುತ್ತಿದ್ದ ಸಂಜೀವ್ ನೋಡಲು ಮುದ್ದಾದ ಚಾಕ್ಲೇಟ್ ಬಾಯ್ ಥರ ಇದ್ದ. ಬೇರೆಯವರಂತೆ ಇವನ ಕಣ್ಣು ಸಂಗೀತಾಳ ಅಂಗಾಂಗಳ ಮೇಲೆ ಎಂದೂ ಹರಿಯುತ್ತಿರಲಿಲ್ಲ. ಅವಳ ಕಣ್ಣನ್ನೇ ಮುದ್ದು ಮುಖವನ್ನೇ ಕಣ್ತುಂಬಿಕೊಳ್ಳುತ್ತಿದ್ದ. ಅವನದು ಆರಾಧನೆ. ಸಂಗೀತ ಎಂದರೆ ಅದೇನೋ ಹುಚ್ಚು ಪ್ರೀತಿ. ಆದರೆ ಸಂಗೀತ ಅವನನ್ನು ಒಮ್ಮೆಯೂ ತಲೆ ಎತ್ತಿ ಸಹ ನೋಡಿದವಳಲ್ಲ. ಇತರರಂತೆ ಇವನೂ ಸಹ ಇರುವನೆಂಬ ಕಲ್ಪನೆ ಅವಳದು. ಅವಳ ಅಮ್ಮನಿಗೆ ಕಾಲು ನಡೆಯಲು ಬರುತ್ತಿರಲಿಲ್ಲ. ಆಕ್ಸಿಡೆಂಟ್ ಆಗಿ ಒಂದು ಕಾಲು ತೆಗೆದಿದ್ದರು. ಜೊತೆಗೆ BP, sugar ಎಂದು ನಾನಾ ಕಾಯಿಲೆ ಅವರಿಗೆ. ಮೊದಲೇ ದಪ್ಪವಿದ್ದುದರಿಂದ ಏಳಲು ಕೂರಲು ಸಹ ಕಷ್ಟವಾಗುತ್ತಿತ್ತು. ಸಂಗೀತ ಹಿಂದೆ ಸಂಜು ಸದಾ ಬೆಂಗಾವಲಾಗಿ ಇರುತ್ತಿದ್ದ. ಅವಳು ಮನೆ ತಲುಪುವರೆಗೂ ಹಿಂಬಾಲಿಸುತ್ತಿದ್ದ. 2 ವರ್ಷಗಳಿಂದ ಇದೇ ನಡೆಯುತ್ತಿತ್ತು. ಆದರೆ ಒಮ್ಮೆಯೂ ಈ ವಿಷಯ ಸಂಗೀತ ಗಮನಕ್ಕೆ ಬಂದಿಲ್ಲ. ಕಾರಣ, ದೂರದಿಂದಲೇ ಸಂಗೀತಾಳನ್ನು ರಕ್ಷಣಾ ಕವಚದಂತೆ ಕಾಯುತ್ತಿದ್ದ. ಸಂಗೀತ ತಾಯಿಗೆ ಮಗನದೇ ಚಿಂತೆ. ತನ್ನ ಪ್ರೀತಿಯ ಮಗ ದೂರಾದದ್ದು ಅವರಿಗೆ ಸಹಿಸಲಾಗದ ನೋವನ್ನು ನೀಡಿತ್ತು. ಜೊತೆಗೆ ತಮ್ಮ ನಂತರ ಮಗಳ ಗತಿಯೇನು ಎಂಬ ಭಯ ಅವರಿಗೆ. ಸಂಗೀತಾಳನ್ನು ಕಂಡರೆ ಸಾಕು ಕೆಂಡ ಕಾರುವ ಸೊಸೆ, ಅವಳಿಗೆ ತಕ್ಕಂತೆ ತಾಳ ಹಾಕುವ ಮಗ, ಇವರಿಬ್ಬರ ನಂಬಿ ಮಗಳನ್ನು ಅವರ ಕೈಗೆ ಒಪ್ಪಿಸುವ ಮನಸ್ಸಿಲ್ಲ.
ಹಾಗಾಗಿ ಸಂಗೀತಾಗೊಂದು ಮದುವೆ ಮಾಡಲು ತುಂಬಾ ಪ್ರಯತ್ನಿಸುತ್ತಿದ್ದರು. ಮನೆಗೆ ಬಂದವರಿಗೆಲ್ಲ ಮಗಳಿಗೊಂದು ಒಳ್ಳೆಯ ಸಂಬಂಧ ನೋಡುವಂತೆ ಹೇಳುತ್ತಿದ್ದರು. ಆದರೆ ಸಂಗೀತಾಗೆ ಈಗಲೇ ಮದುವೆ ಆಗುವ ಮನಸ್ಸಿಲ್ಲ. ಅಣ್ಣ ಅತ್ತಿಗೆಯನ್ನು ಕಂಡವಳಿಗೆ ಮದುವೆ ಎಂದರೆ ಭಯವಾಗಿತ್ತು. ಇದೇ ಚಿಂತೆಯಲ್ಲಿ ಸಂಗೀತ ತಾಯಿ ಹಾಸಿಗೆ ಹಿಡಿದರು. ಮಗನಿಗೆ ಪತ್ರ ಬರೆದರೂ ಬರಲಿಲ್ಲ. ಅದೊಂದು ದಿನ ಮಲಗಿದ್ದವರು ಮೇಲೇಳಲೇ ಇಲ್ಲ. ನಿದ್ದೆಯಲ್ಲೇ ಸಾವಿಗೀಡಾಗಿದ್ದರು. ಸಂಗೀತ ದಿಕ್ಕು ತೋಚದೆ ಕಣ್ಣೀರು ಸುರಿಸುತ್ತಾ ಕುಳಿತು ಬಿಟ್ಟಳು ಅಮ್ಮನ ಮುಂದೆ. ಮಗ ಎನಿಸಿಕೊಂಡವ ಅಮ್ಮನ ಸಾವಿನ ವಿಷಯ ತಿಳಿದರೋ ತಿರುಗಿ ನೋಡಲಿಲ್ಲ. ಸಂಜೆಯಾದರೂ ಅವನ ಸುಳಿವಿಲ್ಲ. ಅಕ್ಕಪಕ್ಕದವರು ಹೆಣ ಎತ್ತಲು ಅವಸರಿಸಿದಾಗ ಸಂಗೀತ ಏನು ಮಾಡಲು ತೋಚದೆ ಕುಳಿತಳು. ಆ ಕ್ಷಣ ಅಲ್ಲಿಗೆ ಬಂದ ಸಂಜೀವ್ ಸಂಗೀತ ಸ್ಥಿತಿ ನೋಡಿ ನೊಂದುಕೊಂಡ. ಸಂಗೀತ ತಾಯಿಯ ಕಾರ್ಯಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ಹೊಂದಿಸಿದ. ಅವರನ್ನು ಹೊರಲು ಹೆಗಲಾದ. ಸಂಗೀತಾಗೆ ಆಗಲೂ ಅವನ ಬಗ್ಗೆ ಅರಿವಿಲ್ಲ. ಯಾರು ತನಗೆ ಸಹಾಯ ಮಾಡುತ್ತಿರುವರೆಂಬ ಬಗ್ಗೆ ಅವಳಿಗೆ ಯೋಚನೆಯೇ ಇಲ್ಲವಾಗಿದೆ. ತಾಯಿಯ ಅಗಲಿಕೆಯ ನೋವಿನ ಮುಂದೆ ಎಲ್ಲ ಕಾರ್ಯಗಳನ್ನು ಮುಗಿಸಿ ಸಂಗೀತ ತಾಯಿಯನ್ನು ಚಿತೆಯಲ್ಲಿ ಮಲಗಿಸಿ ಕೊಳ್ಳಿ ಇಡುವ ವೇಳೆ ಹಿರಿಯರೊಬ್ಬರು ಕೊಳ್ಳಿ ಇಡುವರ್ಯಾರು ಎಂದಾಗ ಎಚ್ಚರವಾಗಿತ್ತು ಅವಳಿಗೆ. ವಾಸ್ತವದ ಅರಿವಾಗಿತ್ತು. ಸಂಗೀತ ಕಣ್ಣೀರಿನ ಹೊರತು ಮಾತೇ ಆಡಲಿಲ್ಲ. ಅವಳ ಸ್ಥಿತಿ ಕಂಡ ಸಂಜು, ಯಜಮಾನ್ರೆ, ಕೊಳ್ಳಿ ಯಾರು ಬೇಕಾದರೂ ಇಡಬಹುದಾ? ಯಾಕಂದ್ರೆ ಅವರ ಕಡೆ ಯಾರೂ ಇಲ್ಲ ಅನಿಸುತ್ತೆ. ಅದಕ್ಕೆ ನಾನೇ ಈ ತಾಯಿ ಮಗನ ಸ್ಥಾನದಲ್ಲಿ ನಿಂತು ಕೊಳ್ಳಿ ಇಡಬಹುದಾ ಎಂದು ಕೇಳಿದ. ಅವನ ಮಾತಿಗೆ ಆ ಹಿರಿಯರು, ಅದಕ್ಕೇನು ಮಗ, ನೀನೇ ಕೊಳ್ಳಿ ಇಡ್ಬೋದು. ಹೆತ್ತ ಮಗ ಇದ್ರೂ ಈ ತಾಯಿ ಚಿತೆಗೆ ಬೆಂಕಿ ಇಡೋಕ್ಕೂ ಬಂದಿಲ್ಲ. ಈ ಸ್ವಾರ್ಥ ತುಂಬಿರೋ ಜಗದಲ್ಲಿ ನಿನ್ನಂಥ ಮುತ್ತುಗಳು ಇನ್ನೂ ಇವೆ ಅನ್ನೋದೇ ಖುಷಿ. ಅಷ್ಟಕ್ಕೂ ನೀನು ಯಾರು ಕೂಸೆ? ನಾನು ಸಂಗೀತ ಅವರ ಜೊತೆ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀನಿ. ನನಗಂತೂ ಅಪ್ಪ ಅಮ್ಮ ಯಾರಿಲ್ಲ. ಈ ಭಾಗ್ಯ ಸಿಕ್ತಿರೋದಕ್ಕೆ ಖುಷಿ ಆಗ್ತಿದೆ. ದಯವಿಟ್ಟು ಮುಂದಿನ ಕಾರ್ಯಕ್ಕೆ ಒಪ್ಕೊಳ್ಳಿ. ರೀ ಸಂಗೀತ ಅವರೇ, ನಾನು ನಿಮ್ಮ ಅಮ್ಮನ ಚಿತೆಗೆ ಬೆಂಕಿ ಕೊಡ್ಬೋದಾ ಎಂದು ಪ್ರಶ್ನಿಸಿದ. ಸಂಗೀತಾಗೆ ಎಲ್ಲ ಅಯೋಮಯ ಎನಿಸುತ್ತಿದೆ. ಸಂಜು ಬಗ್ಗೆ ಆಕೆಗೆ ಏನೂ ತಿಳಿದಿಲ್ಲ. ಆದರೂ ಅವನ ಈ ಸಹಾಯಕ್ಕೆ ಮನ ಕರಗುತ್ತಿದೆ. ಅವನ ನಯವಿನಯಕ್ಕೆ ಮನಸ್ಸು ಖುಷಿ ಪಡುತ್ತಿದೆ. ತಲೆಯಾಡಿಸಿ ಒಪ್ಪಿಗೆ ಸೂಚಿಸಿದಳು. ಮುಂದಿನ ಕಾರ್ಯಗಳು ಚಕಚಕನೆ ನಡೆದು ಚಿತೆಗೆ ಬೆಂಕಿ ಸ್ಪರ್ಶ ಮಾಡಿದ ಸಂಜು. ಸಂಗೀತ ಅಳುವಿಗೆ ಕೊನೆಯಿಲ್ಲದಾಗಿತ್ತು. ಅಳುವ ಅವಳನ್ನು ಎಷ್ಟು ಸಮಾಧಾನಿಸಿದರೋ ಆಕೆಯ ನೋವಿಗೆ ಹೃದಯ ಒಡೆದು ಹೋಗುವಂತೆ ಅಳುತ್ತಿದ್ದಳು. ಎಲ್ಲರೂ ಒಬ್ಬೊಬ್ಬರಾಗಿ ಹೊರಟು ಹೋದರು. ಉಳಿದಿದ್ದು ಸಂಜು ಮತ್ತೆ ಸಂಗೀತ ಮಾತ್ರ.
ದುಃಖದಲ್ಲೇ ಮುಳುಗಿದ್ದ ಸಂಗೀತ ಬಳಿಗೆ ನಿಧಾನವಾಗಿ ನಡೆದು ಬಂದ ಸಂಜು ಅವಳ ಹೆಗಲ ಮೇಲೆ ತನ್ನ ಹಸ್ತ ಹೂರಿದ. ಆ ಬಿಸಿ ಸ್ಪರ್ಶದಲ್ಲಿ ಸಂಗೀತ ಕರಗಿ ಹೋದಳು. ಮನಸಾರೆ ಅವನ ಭುಜಕ್ಕೆ ಹೊರಗಿ ಅತ್ತು ಬಿಟ್ಟಳು. ಸಮಾಧಾನ ಆಗುವವರೆಗೂ ಅಳಲು ಬಿಟ್ಟ ಸಂಜು. ಕೊನೆಗೆ ಅವಳೇ ಎಚ್ಚರಗೊಂಡು ಮುಜುಗರದಿಂದ ದೂರ ಸರಿದಳು. ಮನೆಗೆ ಕರೆತಂದ ಸಂಜು ಅವಳಿಗೆ ಮನೆ ಶುಚಿ ಮಾಡುವಲ್ಲಿ ಜೊತೆಯಾದ. ತಿಂಡಿ ತಂದು ಮುಂದೆ ನಿಂತು ತಿನ್ನಿಸಿದ. ಅಮ್ಮನ ಅಗಲಿಕೆಯ ನೋವಿನಿಂದ ತುತ್ತು ಗಂಟಲಲ್ಲಿ ಇಳಿಯಲು ಕಷ್ಟವಾಗಿತ್ತು. ಸಂಜು ಬಲವಂತ ಮಾಡಿ ತಿನ್ನಿಸಿದ. ಇದು ಯಾವ ಬಂಧ ನನಗೆ ಎನಿಸದಿರಲಿಲ್ಲ ಸಂಗೀತಾಗೆ. ಸಾಕಷ್ಟು ಧೈರ್ಯ ತುಂಬಿ ಮರುದಿನ ಮತ್ತೆ ಬರುವುದಾಗಿ ಹೇಳಿ ಹೊರಟ ಸಂಜು. ಅಂದಿನಿಂದ ಆ ಮನೆಯಲ್ಲಿ ಅವಳದ್ದು ಒಂಟಿ ವಾಸ. ಅಮ್ಮನ ಅನುಪಸ್ಥಿತಿ ತುಂಬಾ ಕಾಡಿತ್ತು. ನಿದ್ದೆ ಇಲ್ಲದೆ ಪೇಚಾಡಿದಳು. ಅಷ್ಟಕ್ಕೂ ಆ ಸಂಜುಗೆ ನಮ್ಮ ಮನೆ ಹೇಗೆ ಗೊತ್ತು? ಅವ ಯಾಕೆ ನಮ್ಮ ಮನೆಗೆ ಬಂದಿದ್ದ ಎಂಬ ಯೋಚನೆಗಳು ತಲೆ ಹೊಕ್ಕವು. ಬೆಳಗ್ಗೆ ಅವನನ್ನೇ ನೇರವಾಗಿ ಕೇಳಲು ನಿರ್ಧರಿಸಿ ಮಲಗಲು ಮುಂದಾದಳು. ಮಾರನೇ ಮುಂಜಾವು ಎಂದಿನಂತಿರದೆ ನಿರಾಸವಾಗಿತ್ತು. ಹೊತ್ತಾಗಿ ಎದ್ದಳು ಸಂಗೀತ. ಮನೆಗೆಲಸ ಮುಗಿಸಿ ಉಪ್ಪಿಟ್ಟು ಮಾಡಿ ಎರಡು ತುತ್ತು ಬಾಯಿಗಿಟ್ಟಳು. ಸಂಜು ಆ ಕ್ಷಣ ಮನೆ ಹೊಸ್ತಿಲಲ್ಲಿ ಬಂದು ನಿಂತಿದ್ದ. ಅವನನ್ನು ನೋಡಿ ಮುಜುಗರವಾಗಿತ್ತು ಅವಳಿಗೆ. ಅವಳ ಮನಸ್ಸನ್ನು ಅರಿತವನಂತೆ ಬಾಗಿಲಲ್ಲೇ ನಿಂತು, ಇವತ್ತು ಕೆಲಸಕ್ಕೆ ಹೋಗಬೇಡಿ, ಮನೆಯಲ್ಲೇ ರೆಸ್ಟ್ ಮಾಡಿ, ಇದು ನನ್ನ ನಂಬರ್, ಏನಾದರೂ ಅಗತ್ಯ ಬಿದ್ದರೆ ಕರೆ ಮಾಡಿ ಎಂದೇಳಿ ಆಕೆ ಕೈಗೆ ಚೀಟಿಯೊಂದನ್ನು ಕೊಟ್ಟು ಕ್ಷಣ ಕೂಡ ನಿಲ್ಲದೆ ಹೊರಟು ಹೋದ. ಸಂಗೀತಾಗೆ ಪಿಚ್ಚೆನಿಸಿತು. ಮನೆಗೆ ಬಂದವನನ್ನು ಬಾಗಿಲಲ್ಲೇ ನಿಲ್ಲಿಸಿ ಒಳಗೂ ಕರೆಯದೆ ಕಳಿಸಿದ್ದು ಬೇಸರ ತರಿಸಿತು. ಅವನಿಟ್ಟ ಚೀಟಿ ಬಿಡಿಸಿ ನೋಡಿದಾಗ ಅವನ ಹೆಸರಿನ ಕೆಳಗೆ ನಂಬರ್ ಇತ್ತು. ಮಡಚಿ ಎತ್ತಿಟ್ಟಳು. ಆ ದಿನವನ್ನು ಬಹಳ ಕಷ್ಟದಿಂದ ದೂಡಿದಳು. ಮಾರನೇ ದಿನದಿಂದ ಎಂದಿನ ದಿನಚರಿ ಆರಂಭವಾಗಿತ್ತು. ಅಮ್ಮನ ಸಾವನ್ನು ಮನಸ್ಸು ಒಪ್ಪಿಕೊಳ್ಳುತ್ತಿತ್ತು. ಪಟಪಟನೆ ಕೆಲಸ ಮುಗಿಸಿ ಡಬ್ಬಿಗೆ ಬಿಸಿಬೇಳೆಬಾತ್ ಹಾಕಿ ಹೊರಟಳು. ಗಾರ್ಮೆಂಟ್ನಲ್ಲಿದ್ದ ಆಕೆಯ ಗೆಳತಿ ಸ್ನೇಹ ಸಂಗೀತಾ ತಾಯಿಯ ಸಾವಿಗೆ ಬೇಸರ ಸೂಚಿಸಿದಳು. ಬಿಡುವಿನ ಸಮಯದಲ್ಲಿ ಸಂಜು ಮಾಡಿದ ಸಹಾಯದ ಬಗ್ಗೆಯೂ ಎಲ್ಲ ವಿವರಿಸಿದಳು ಸಂಗೀತ. ವಿಷಯ ತಿಳಿದ ಸ್ನೇಹ ಸಂಜು ಬಗ್ಗೆ ತನಗೆ ತಿಳಿದಿದ್ದನ್ನು ಸಂಗೀತಾಗೆ ಹೇಳಿದಳು. ಅವಳ ಪ್ರಕಾರ ಸಂಜು ಅನಾಥ, ಸದ್ಗುಣ, ಶಾಂತರೂಪಿ, ಯಾವ ಹುಡುಗಿಯನ್ನೂ ಸಹ ಕಣ್ಣೆತ್ತಿ ನೋಡದ ಅಪರಂಜೆ. ಅವನನ್ನು ನೋಡಿ ಇಷ್ಟಪಡುವ ಹುಡುಗಿಯರೆಷ್ಟೋ, ಆದರೆ ಆತ ಯಾರನ್ನೂ ತಲೆ ಎತ್ತಿ ನೋಡುತ್ತಿರಲಿಲ್ಲ. ಸಂಜು ಬಗ್ಗೆ ತಿಳಿದ ಸಂಗೀತಾಗೆ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಿತು. ಅಂದು ಗಾರ್ಮೆಂಟ್ನಲ್ಲಿ ಮೊದಲ ಬಾರಿಗೆ ಅವನಿಗಾಗಿ ಹುಡುಗರ ಕಡೆ ಕಣ್ಣು ಹಾಯಿಸಿದಳು. ಅಲ್ಲಿದ್ದ ಹುಡುಗರಿಗೆ ಇದೊಂದು ಅಚ್ಚರಿ. ಎಲ್ಲೂ ಕಾಣದಾದ ಸಂಜು. ಆತ ಅಂದು ಪ್ಯಾಕ್ ಆಗಿದ್ದ ಬಟ್ಟೆಗಳ ಡೆಲಿವರಿ ಕೊಡಲು ಹೋಗಿದ್ದ. ಸಂಗೀತ ಕಾದು ಕಾದು ಸುಸ್ತಾದಳು. ಮನಸ್ಸೇಕೋ ಅವನನ್ನು ನೋಡಲು ಬಯಸಿತ್ತು. ಸಂಜೆ ಹೊತ್ತಿಗೆ ಮನೆಗೆ ಹೊರಟು ನಿಂತವಳಿಗೆ ದೂರದಲ್ಲಿ ಮತ್ತೊಂದು ದೊಡ್ಡ ಲಗೇಜ್ ಗಂಟನ್ನು ಹೊತ್ತು ಬರುತ್ತಿದ್ದವ ಕಾಣಿಸಿದ್ದ. ಮನಸ್ಸು ಹೂವಿನಂತೆ ಅರಳಿತ್ತು. ಅವನಿಗೆ ಅವಸರವಿದ್ದಂತೆ ಸರಸರನೆ ಹೊರಟಿದ್ದ.
ಗಂಟನ್ನು ಇಳಿಸಿ ಬೆಳಗ್ಗೆ ಬಂದು ಲೆಕ್ಕ ಹೇಳುವುದಾಗಿ ಹೇಳಿ ಬೇಗನೆ ಹೊರಟ. ಸಂಗೀತಾಳ ಸೆಕ್ಯೂರಿಟಿ ಗಾರ್ಡ್ ಅಲ್ವಾ, ಅವಳನ್ನು ಹಿಂಬಾಲಿಸಿ ಹೊರಟಿದ್ದ. ಸಂಗೀತಾಗೆ ಬೇಸರ, ಅವನನ್ನು ಮಾತನಾಡಿಸದೇ ಇದ್ದುದಕ್ಕೆ. ನಿಧಾನವಾಗಿ ನಡೆಯುತ್ತಿದ್ದಳು. ಬೇಗ ಸಿಕ್ಕಿದಳು ಸಂಜುಗೆ. ಅವಳಿಗೆ ತಿಳಿಯದಂತೆ ನಿಧಾನವಾಗಿ ಹಿಂಬಾಲಿಸಿದ. ಸಂಗೀತ ಬೇಸರದಲ್ಲಿ ಹೆಜ್ಜೆ ಹಾಕಿದ್ದಳು ಗೆಳತಿ ಸ್ನೇಹ ಜೊತೆಗೆ. ಸ್ನೇಹ ಮಾತಿಗೆ ಊಗುಟ್ಟುತ್ತಾ ಸಾಗಿದವಳಿಗೆ ಎದುರಲ್ಲಿ ನಿಲ್ಲಿಸಿದ ಬೈಕ್ನಲ್ಲಿ ದೂರದ ಮರವೊಂದರ ಹಿಂದೆ ನಿಂತು ನೋಡುತ್ತಿದ್ದ ಸಂಜು ಕಾಣಿಸಿದ್ದ. ಸಂಗೀತಾಗೆ ಈಗ ಅರ್ಥವಾಗಿತ್ತು, ಸಂಜುಗೆ ತನ್ನ ಮನೆ ಹೇಗೆ ಗೊತ್ತು, ಅಲ್ಲಿಗೆ ಹೇಗೆ ಬಂದ ಎಂಬುದು ಗೊತ್ತಾಯಿತು. ಮನಸ್ಸೇಕೋ ನಾಚಿಕೆಗೆ ನೀರಾಯಿತು. ಸಂಜುಗೆ ತಾನೆಂದರೆ ಹೊಲವೇ ಎಂಬ ಸಂಶಯ ಮೂಡಿತು. ಹೃದಯದ ವೀಣೆಯನ್ನು ಮೊದಲ ಬಾರಿಗೆ ಸಂಜು ಮಿಡಿದಿದ್ದ. ಆ ಕ್ಷಣ ಖುಷಿಗೆ ಪಾರವೇ ಇರಲಿಲ್ಲ. ಮನೆ ಸೇರಿದವಳಿಗೆ ಎದುರಾಗಿದ್ದ ಅಣ್ಣ ಅತ್ತಿಗೆಯ ಅಸಡ್ಡೆಯ ನೋಟ, ಅಣ್ಣನ ಉಸಿನಗೆಯ ಹಿಂದೆ ಅದೆಂಥ ಯೋಚನೆ ಇತ್ತೋ ತಿಳಿಯಲಿಲ್ಲ. ಅವರ ಕಡೆ ಕಣ್ಣಂಚಿನ ನೋಟವನ್ನೂ ಎಸೆಯದೆ ಬಾಗಿಲು ತೆರೆದು ಒಳಗೆ ನಡೆದಳು. ಸ್ವಲ್ಪ ಕೂಡ ಮುಜುಗರ ಪಾಪಪ್ರಜ್ಞೆ ಇರದ ಗಂಡ ಹೆಂಡತಿ ಹಿಂಬಾಲಿಸಿ ಒಳಗೆ ಹೋದರು. ತಾವೇ ಕುರ್ಚಿ ಹಿಡಿದು ಕುಳಿತರು. ಸಂಗೀತ ಹೋಗಿ ಫ್ರೆಶ್ ಆಗಿ ಬಂದು ತನಗಷ್ಟೇ ಟೀ ಮಾಡಿಕೊಂಡು ಕುಡಿಯುತ್ತಾ ಕುಳಿತಳು. ಅತ್ತಿಗೆಯ ಉರಿಗೆ ಇಷ್ಟು ತುಪ್ಪ ಸಾಕಲ್ಲವೇ ಹೊತ್ತಿ ಹುರಿಯಲು? ನೋಡಿದ್ರಾ ಎಷ್ಟು ದಿಮಾಕು ಇವಳಿಗೆ. ಅಣ್ಣ ಅತ್ತಿಗೆನ ತಂದೆ ತಾಯಿ ತರ ಅಂತಾರೆ, ಆದ್ರೆ ಇವಳು ಎದುರಲ್ಲೇ ಗರುಡಗಂಬ ಕುಂತಂಗೆ ಕೂತಿದ್ದೀವಿ, ನಮ್ಮ ಇರುವಿಕೆಯೇನೂ ಗೊತ್ತಿಲ್ಲದಂಗೆ ಎಷ್ಟು ಕೊಬ್ಬು ತೋರಿಸ್ತಾಳೆ ನೋಡಿದ್ರಾ? ಅದೇನು ನಿಮಗೇ ತಂಗಿ ಇರೋ ಥರ ನೋಡ್ಬೇಕು ನೋಡ್ಬೇಕು ಅಂತಿದ್ರಲ್ಲ, ನೋಡಿ ಚೆನ್ನಾಗ್ ನೋಡ್ಕೊಳ್ಳಿ ನಿಮ್ಮ ಮುದ್ದಿನ ತಂಗಿ ನಡ್ಕೊಳ್ಳೋ ರೀತಿನ ಕೆಂಡ ಕಾರಿದಳು ಅತ್ತಿಗೆ. ಸ್ವಲ್ಪ ಸುಮ್ನಿರು ರಾಜಿ ನೀನು, ಅವಳೇನು ಅಮ್ಮನ ಕೊನೆಯಲ್ಲಿ ನಾವಿರ್ಲಿಲ್ಲ ಅಂತ ಬೇಜಾರಾಗಿ ಹೀಗೆ ನಡ್ಕೊಂತಿದ್ದಾಳೆ ಅಷ್ಟೇ. ಹೆಂಡತಿಯನ್ನು ಸಮಾಧಾನಿಸಿ ತಂಗಿ ಬಳಿ ಬಂದು ಅವಳ ತಲೆ ನೆವರಿಸಿ, ಹೇಗಿದ್ದೀಯ ಪುಟ್ಟಮ್ಮ? ಅಮ್ಮ ಸತ್ತಾಗ ನಾನು ಬಿಹಾರಕ್ಕೆ ಕೆಲಸದ ಮೇಲೆ ಹೋಗಿದ್ದೆ, ಅದಕ್ಕೆ ಬರಕ್ಕಾಗಿಲ್ಲ, ಕ್ಷಮಿಸು. ಈಗ ಈ ಮನೆಯಲ್ಲಿ ಒಬ್ಳೇ ಹೇಗಿರ್ತೀಯ? ನಿಮ್ಮ ಅತ್ತಿಗೆ ತಮ್ಮ ಒಬ್ಬ ಇದ್ದಾನೆ, ಅವನ್ನ ಮದುವೆ ಆಗು ಪುಟ್ಟಿ, ನಿನಗೂ ಜೊತೆಯಾಗಿ ಖುಷಿಯಾಗಿ ನೋಡ್ಕೋತಾನೆ. ಜೊತೆಗೆ ಕರೆದೊಯ್ಯುವ ಮನಸ್ಸಿಲ್ಲ ಅವನಿಗೆ. ಹೇಗಾದರೂ ಮದುವೆ ಮಾಡಿಸಲು ಒಪ್ಪಿಸಲು ಬಂದಿದ್ದ. ಹಾಗೆ ಸಂಗೀತ ಹೆಸರಲ್ಲಿದ್ದ ಆ ಮನೆಯನ್ನು ಹೇಗಾದರೂ ತನ್ನ ಹೆಸರಿಗೆ ಮಾಡಿಸಿಕೊಳ್ಳುವ ದುರಾಲೋಚನೆ ತುಂಬಿ ಕರೆತಂದಿದ್ದಳು ಅವನ ಹೆಂಡತಿ. ಸಂಗೀತ ಒಮ್ಮೆ ಅಣ್ಣನ ಕಡೆ ಕಣ್ಣು ಕೆಂಪಾಗಿಸಿಕೊಂಡು ನೋಡಿದವಳೆ, ಹೊರಡೋ ನಾಯಿ, ನನ್ನ ಮನೆಯಿಂದ ಆಚೆ. ನಿನ್ನಂಥ ನಾಯಿ ಹಂದಿಗಳೆಲ್ಲ ಈ ದೇವಸ್ಥಾನಕ್ಕೆ ಬರಬಾರ್ದು. ಅಪ್ಪನ ಕನಸಿನ ಮನೆ ಇದ್ದು, ಅಮ್ಮ ಕಾಳಜಿಯಿಂದ ಬಾಳಿದ ಮನೆ ಇದ್ದು, ನಿನ್ನಂಥ ಪಾಪಿ ಮಗ ಯಾವ ತಂದೆ ತಾಯಿಗೂ ಇರಬಾರದು. ಕೊಳುಕು ಹಂದಿಗಳ, ಹೊರಡಿ.
ಇನ್ನೊಮ್ಮೆ ನನ್ನ ಮನೆಯ ಹೊಸ್ತಿಲು ತುಳಿದರೋ ನಿಮ್ಮ ಕಾಲು ಮುರಿದಾಕುವೆ, ಹೊರಡಿ ಎಂದಳು. ಹುರಿದು ಬಿದ್ದರು ಗಂಡ ಹೆಂಡತಿ ಇಬ್ಬರು. ಅಣ್ಣ ಎನಿಸಿಕೊಂಡವ, ಏನೇ ಬಿತ್ರಿ, ನನ್ನೇ ನಾಯಿ ಹಂದಿ ಅಂತೀಯಾ? ಎಷ್ಟೇ ಸೊಕ್ಕು ನಿನಗೆ! ಇವತ್ತು ಅದೇನ್ ಮಾಡ್ತೀನಿ ನೋಡ್ತಿರು ನಿನ್ನ. ಲೇ ರಾಜಿ, ಹೋಗ್ ಬಟ್ಟೆ ತಂದು ಅವಳ ಬಾಯಿ ಮುಚ್ಚು, ಅದೇನ್ ಮಾಡ್ತಾಳೋ ನಾವು ನೋಡೋಣ. ರಾಜಿ ಓಡಿ ಹೋಗಿ ಬಟ್ಟೆಯೊಂದು ತಂದು ಅವಳ ಬಾಯಿಗೆ ಕಟ್ಟಲು ನೋಡಿದಳು. ಸಂಗೀತ ಕೋಪದಿಂದ ಜಾಡಿಸಿ ಹೊಡೆಯಲು ಸೊಂಟ ಹಿಡಿದುಕೊಂಡು ಮೂಲೆಗೆ ಬಿದ್ದಳು ರಾಜಿ. ನನ್ನ ಹೆಂಡತಿಗೆ ಹೊಡಿತೀಯಾ? ಎಷ್ಟೇ ಕೊಬ್ಬು ನಿನಗೆ ಎಂದು ಸಂಗೀತಾಳ ಕೈ ತಿರುಚಿ ಹಿಡಿದ. ನೋವಿಗೆ ಚೀರಿದಳು ಸಂಗೀತ. ರಾಜಿ ನಿಧಾನವಾಗಿ ಎದ್ದು ಬಂದು ಅವಳ ಬಾಯಿಗೆ ಬಟ್ಟೆ ತುರುಕಿ ಚೇರೊಂದಕ್ಕೆ ಅವಳನ್ನು ಕಟ್ಟಿದರು. ನೋಡು, ಈ ಪತ್ರಕ್ಕೆ ಸಹಿ ಮಾಡಿದ್ರೆ ಬದುಕ್ತೀಯಾ, ಇಲ್ಲ ಇವತ್ತೇ ನಿನ್ನ ಕೊಂದು ಬಿಡ್ತೀವಿ, ತಗೋ ಸೈನ್ ಮಾಡು ಎಂದು ಅವಳ ಮುಂದೆ ಪತ್ರ ಹಿಡಿದ ಅಣ್ಣ. ಸಂಗೀತ ಮಾಡಲ್ಲ ಎಂದು ತಲೆ ಆಡಿಸಲು ರಾಜಿ ಜೋರಾಗಿ ಸಂಗೀತ ಕೆನ್ನೆಗೆ ಎರಡು ಬಾರಿಸಿದಳು. ಹೊರಗಿನಿಂದ ದಬದಬನೆ ಬಾಗಿಲು ಬಡಿದ ಶಬ್ದ. ಇಬ್ಬರೂ ಹೆದರಿದರು. ಸಂಗೀತಾಗೆ ಅದು ಸಂಜು ಇರಬೇಕೆನಿಸಿತು. ಖುಷಿಗೆ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಬಾಗಿಲು ಜೋರಾಗಿ ಬಡಿದರೂ ತೆರೆಯದಿದ್ದಾಗ ಬಾಗಿಲು ಗುದ್ದಿ ಒಳಬಂದ ಸಂಜು. ಸಂಗೀತಾಳನ್ನು ಆ ಸ್ಥಿತಿಯಲ್ಲಿ ನೋಡಿ ರೋಷ ಉಕ್ಕಿತು ಅವನಿಗೆ. ಯಾರು ಏನು ಎತ್ತ ಒಂದೂ ಯೋಚಿಸದೆ ನೇರವಾಗಿ ಹೋಗಿ ಸಂಗೀತ ಅಣ್ಣನಿಗೆ ಸರಿಯಾಗಿ ಬಾರಿಸಿದ. ರಾಜಿಯನ್ನು ಹೊಡೆಯಲು ಹೋದವ ಹೆಣ್ಣೆಂದು ಸುಮ್ಮನೆ ಬಿಟ್ಟು ಸಂಗೀತಾಳನ್ನು ಕಟ್ಟಿನಿಂದ ಬಿಡಿಸಿದ. ಸಂಗೀತ ಸಂಜುವನ್ನು ಬಿಗಿಯಾಗಿ ಅಪ್ಪಿ ಬಿಕ್ಕಳಿಸಿದಳು. ಸಂಗೀತ ಅಣ್ಣ ಎದ್ದು ಬಂದು, ಯಾವನೇ ಇವನು, ಇಂಥ ಕೆಲಸ ಬೇರೆ ಮಾಡ್ತಿದೀಯಾ? ಥೂ ನಿನ್ನ ಜನ್ಮಕ್ಕೆ, ಇವನೊಬ್ನೇನಾ ಇಲ್ಲ ಇನ್ನೂ ಇದ್ದಾರಾ ಎಂದು ಅಸಭ್ಯ ಪದಗಳಿಂದ ನಿಂದಿಸಿದ. ಅಷ್ಟೇ, ಆ ಮಾತಿಗೆ ಮುನ್ನುಗ್ಗಿ ಕೈ ಎತ್ತಿದ ಸಂಜುವನ್ನು ತಡೆದ ಸಂಗೀತ ತಾನೇ ಅಣ್ಣನ ಕೆನ್ನೆಗೊಂದು ಬಾರಿಸಿದಳು. ನಿನ್ನ ನೀಚ ಬುದ್ಧಿ ಇಷ್ಟು ಕೀಳು ಮಟ್ಟಕ್ಕೆ ಇಳಿಯುತ್ತೆ ಅನ್ಕೊಂಡಿರ್ಲಿಲ್ಲ. ಹೌದು ಕಣೋ, ಇವರು ನನ್ನ ಮದುವೆ ಆಗೋ ಹುಡುಗ. ಏನಿವಾಗ ಇವನು ಈ ಮನೆ ಅಳಿಯ, ಹೊರಡೋ ಇಲ್ಲಿಂದ ಎಂದು ಕಿರುಚಿದಳು. ಗಂಡ ಹೆಂಡತಿ ಇಬ್ಬರು ಹಲ್ಲು ಮಸೆಯುತ್ತಾ ಹೊರನಡೆದರು. ಸಂಗೀತ ಅಲ್ಲೇ ಕುಸಿದು ಕುಳಿತು ಬಿಕ್ಕಳಿಸಿದಳು. ನಂಗ್ಯಾರೂ ಇಲ್ಲ, ನಾನ್ ಅನಾಥೆ. ಇದ್ದೊಬ್ಬ ಅಮ್ಮನ್ನು ಸರಿಯಾಗಿ ನೋಡ್ಕೊಳ್ಳಿಲ್ಲ, ನಾನ್ ಪಾಪಿ. ಸಂಜೀವ್, ನನ್ನ ಕ್ಷಮಿಸಿ. ಅವರ ಮುಂದೆ ನಿಮ್ಮನ್ನು ಮದುವೆ ಆಗೋ ಹುಡುಗ ಅಂದೆ. ಆ ಕ್ಷಣ ನನಗೆ ಏನು ಹೇಳ್ಬೇಕೋ ತೋಚ್ಲಿಲ್ಲ. ನೀವು ಹೋಗಿ ನನ್ನ ಬಿಟ್ಟು ದೂರ ಹೋಗ್ಬಿಡಿ ಎನ್ನುತ್ತಾ ಅಳುತ್ತಿದ್ದವಳ ಭುಜ ಬಳಸಿ ಮುಖವನ್ನು ಬೊಗಸೆಯಲ್ಲಿ ಹಿಡಿದ ಸಂಜು ಕೆನ್ನೆ ಮೇಲಿನ ಬಾಸುಂಡೆ ಅವನ ರೋಷವನ್ನು ಹೆಚ್ಚಿಸಿತ್ತು. ಸಂಗೀತಾಳ ಕಣ್ಣಲ್ಲಿ ಕಣ್ಣಿಟ್ಟು, ಸಂಗೀತ, ನಾನು ನಿನ್ನ ಮೊದಲನೇ ದಿನ ರೋಡಲ್ಲಿ ಹೋಗುವಾಗ ನೋಡಿದ್ದು. ಆ ನಿನ್ನ ಸರಳತೆ, ಮುಗ್ಧ ಸೌಂದರ್ಯ ನನ್ನ ಹೃದಯವನ್ನು ಅಪಹರಿಸಿತ್ತು. ಕಾರಲ್ಲಿ ನಿನ್ನನ್ನೇ ಹಿಂಬಾಲಿಸಿ ಹೊರಟವನು ಅಂದು ಹಿಂದಿಗೂ ನಿನ್ನ ಬೆನ್ನ ಹಿಂದೆಯೇ ಸದಾ ಹಿಂಬಾಲಿಸುತ್ತಿದ್ದೇನೆ.
ನಿನಗಾಗಿ ನನ್ನ ಸ್ವಂತ ಬಟ್ಟೆ ಅಂಗಡಿಯನ್ನು ಬಾಡಿಗೆಗೆ ಕೊಟ್ಟು ಗಾರ್ಮೆಂಟ್ಸ್ ಕೆಲಸಕ್ಕೆ ನಿನ್ನ ನೋಡಲೆಂದೇ ಬಂದು ಸೇರಿದ್ದೆ. ನಾನು ಅನಾಥನಿರಬಹುದು, ಆದರೆ ಗತಿಗೆಟ್ಟವನಲ್ಲ. ಅಪ್ಪ ಮಾಡಿದ ಸುಮಾರು ಆಸ್ತಿ ಜೊತೆಗೆ ನಾನು ಗಳಿಸಿದ ಸಾಕಷ್ಟು ಹಣ ನನ್ನ ಜೊತೆಗಿದೆ. ಆದರೂ ನಿನಗಾಗಿ ಈ ಕೆಲಸ ಮಾಡುತ್ತಿದ್ದೆ. ಪ್ರತಿಕ್ಷಣ ನಿನ್ನ ಒಂದು ನೋಟಕ್ಕಾಗಿ ಹಂಬಲಿಸಿದೆ. ಆದರೆ ನೀನೆಂದೂ ನನ್ನ ತಲೆ ಎತ್ತಿ ಸಹ ನೋಡಲಿಲ್ಲ. ನಿನ್ನ ತಾಯಿ ತೀರಿಕೊಂಡ ದಿನ ನಿನ್ನ ಹುಡುಕಿ ಬಂದ ನನಗೆ ನಿನ್ನ ನೋವಿನ ಅರಿವಾಗಿತ್ತು. ಅದಕ್ಕಾಗಿ ಹೆಗಲು ಕೊಟ್ಟು ಚಿತೆಗೆ ಬೆಂಕಿ ಸಹ ಇಟ್ಟೆ. ನಾನು ಬದುಕುತ್ತಿರುವುದೇ ನಿನಗಾಗಿ ಸಂಗೀತ. ದಯವಿಟ್ಟು ನನ್ನ ಒಪ್ಕೋತೀಯಾ? ಕಣ್ಣಿನ ರೆಪ್ಪೆ ಥರ ಕೊನೆಯವರೆಗೂ ಕಾಯ್ತೀನಿ, ಪ್ಲೀಸ್ ನನ್ನ ಒಪ್ಕೋ ಎಂದು ತನ್ನ ಬಗ್ಗೆ ಎಲ್ಲವನ್ನೂ ಹೇಳಿದ. ಸಂಜು ಮಾತಿಗೆ ಸಂಗೀತಾಗೆ ಅವನ ಪ್ರೀತಿಯ ಆಳ ಎಂಥದ್ದು ಎಂಬ ಅರಿವಾಗಿ ಅವನನ್ನು ಅಪ್ಪಿದಳು. ಒಂದು ವಾರದಲ್ಲೇ ಅದ್ದೂರಿಯಾಗಿ ವಿವಾಹ ಸಹ ನೆರವೇರಿತು. ತಾಯಿಯ ನೆನಪಿಗಾಗಿ ಈ ಮನೆಯನ್ನು ಒಪ್ಪುಗೊಳಿಸಿ ಬಾಡಿಗೆಗೆ ಬಿಟ್ಟಳು. ಸುಂದರ ವೀಣೆಯ ತಂತಿಯಿಂದ ಮಧುರ ರಾಗವೊಂದು ನುಡಿದಿತ್ತು. ಸಂಜು ಸಂಗೀತ ಬಾಳಲ್ಲಿ ನವಗೀತೆಯೊಂದು ಸುಮಧುರವಾಗಿ ಉಳಿದಿತ್ತು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಯಾವ ರೀತಿ ಇದೆ ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.